ನಮಸ್ಕಾರ ರೈತ ಬಾಂಧವರೇ, ಕೃಷಿ ಸಂಪದ ಯೂಟ್ಯೂಬ್ ಚಾನಲ್ನಿಂದ ಮತ್ತೊಂದು ವಿಡಿಯೋಕ್ಕೆ ಎಲ್ಲ ರೈತ ಬಾಂಧವರಿಗೆ ಸ್ವಾಗತ ಹೇಳುತ್ತಾ ಬನ್ನಿ ಸ್ನೇಹಿತರೆ, ಇವತ್ತಿನ ಕರ್ನಾಟಕದ ಅನೇಕ ಮಾರುಕಟ್ಟೆಗಳಲ್ಲಿ ಶುಂಠಿ ರೇಟ್ ಎಷ್ಟು ಬೆಲೆಯಿಂದ ಮಾರಾಟವಾಗ್ತಾ ಇದೆ ಎಂಬುವ ಸಂಪೂರ್ಣ ಮಾಹಿತಿಯನ್ನು ನೋಡ್ಕೊಂಬರೋಣ. ಮತ್ತು ವಿಶೇಷವಾಗಿ ಕಳೆದ ತಿಂಗಳಿಂದ ಶುಂಠಿ ಬೆಲೆಯಲ್ಲಿ ಏರಿಳಿಕೆಯಿಂದ ಸ್ವಲ್ಪ ರೈತರಿಗೆ ಆತಂಕ ಮನೆ ಮಾಡಿತ್ತು. ಈಗ ಮುಂಬರುವ ದಿನಗಳಲ್ಲಿ ಹೊಸ ಶುಂಠಿ ರೇಟ್ ಏರಿಕೆ ಆಗಲಿದೆಯಾ ಎಂಬ ಸಂಪೂರ್ಣ ಮಾಹಿತಿಯನ್ನು ಸ್ವವಿವರವಾಗಿ ನಿಖರವಾದ ಮಾಹಿತಿಯನ್ನು ಈ ವಿಡಿಯೋ ಮುಖಾಂತರ ಕೊಡ್ತಾ ಹೋಗ್ತೀನಿ. ಈ ವಿಡಿಯೋನ ಸಂಪೂರ್ಣ ನೋಡಿ ಬನ್ನಿ ಸ್ನೇಹಿತರೆ. ಯಾರೆಲ್ಲ ವಿಶೇಷವಾಗಿ ಈ ಶುಂಠಿ ಮಾರ್ಕೆಟ್ ಇರ್ಬೋದು, ಈರುಳ್ಳಿ ಮಾರ್ಕೆಟ್ ಇರ್ಬೋದು, ಹಾಗೆ ಮೆಣಸಿನ್ಕಾಯಿ ಮಾರ್ಕೆಟ್ಗಳ ಅಪ್ಡೇಟ್ಗಳನ್ನ ದಿನ ದಿನ ನೀವು ಪಡಿಬೇಕಾದ್ರೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋಗಳನ್ನ ನೋಡ್ತಾ ಇದ್ದೀರಿ ಅವರೆಲ್ಲ ಬೇಗ ಬೇಗನೆ Krushi Sampada 2.0 ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಬನ್ನಿ ಸ್ನೇಹಿತರೆ, ವಿಡಿಯೋನ ಸಂಪೂರ್ಣ ನೋಡ್ಕೊಂಬರೋಣ. ವಿಶೇಷವಾಗಿ ಮೊದಲನೇದಾಗಿ ಮುಂಬರುವ ದಿನಗಳಲ್ಲಿ ಶುಂಠಿ ರೇಟ್ ಏರಿಕೆ ಆಗಲಿದೆಯಾ ಎಂಬ ನಮ್ಮ ರೈತ ಬಾಂಧವರು ಹೆಚ್ಚಾನೆಚ್ಚು ನನಗೆ ಕಾಮೆಂಟ್ ಮಾಡ್ತಾಯಿದ್ರು. ಅದಕ್ಕೆ ನಮ್ಮ ರೈತರಿಗೆ ಹೇಳೋದೇನಪ್ಪ ಅನ್ನೋದಾದರೆ, ಅಕ್ಟೋಬರ್ ಆಗಲಿ ನವಂಬರ್ನಲ್ಲಿ ವಿಶೇಷವಾಗಿ ನಮ್ಮ ಕರ್ನಾಟಕದಲ್ಲಿ ಮಾರುಕಟ್ಟೆಗಳಲ್ಲಿ ಶುಂಠಿ ಮಾರಾಟವಾಗ್ತಾ ಶುಂಠಿಗಳನ್ನು ಹೊರ ರಾಜ್ಯಗಳಿಗೆ ಹೆಚ್ಚಾನೆಚ್ಚು 10% ಹೊರ ರಾಜ್ಯಗಳಿಗೆ ಹೆಚ್ಚಾನೆಚ್ಚು ಮುಂಬೈಗೆ ಹೆಚ್ಚಿನ ಪ್ರಮಾಣದಲ್ಲಿ ರಫ್ತಾಗ್ತಾಯಿತ್ತು. ಹೀಗೆ ಹಾಗಾಗ್ತಾ ಇಲ್ಲ ಸ್ನೇಹಿತರೆ. ಹೆಚ್ಚಿನ ಪ್ರಮಾಣದಲ್ಲಿ ವಾತಾವರಣದಲ್ಲಿ ಏರುಪೇರು ಆದ್ದರಿಂದ ಕಲ್ಕತ್ತಾ ಆಗಲಿ, ಮಹಾರಾಷ್ಟ್ರ ಆಗಲಿ ಮತ್ತು ಗುಜರಾತ್ ಇವೆಲ್ಲ ಅನೇಕ ರಾಜ್ಯಗಳಿಗೆ ನಮ್ಮ ಕರ್ನಾಟಕದ ಶುಂಠಿ ಎಕ್ಸ್ಪೋರ್ಟ್ ಆಗ್ತಾಯಿದೆ. ಅದಕ್ಕಾಗಿ ಕರ್ನಾಟಕದ ಮಾರುಕಟ್ಟೆಗಳಲ್ಲಿ ಹೊಸ ಶುಂಠಿ ಏರಿಕೆ ಆಗುವ ಎಲ್ಲ ಸಾಧ್ಯತೆಗಳಿವೆ. ಅದಕ್ಕಾಗಿ ನಮ್ಮ ರೈತರಿಗೆ ಹೇಳ್ತಾ ಇರೋದು ಏನಪ್ಪ ಅನ್ನೋದಾದರೆ, ಸ್ವಲ್ಪ ಸಮಯ ಕಾಯ್ದು ಮಾರಾಟ ಮಾಡಿದರೆ ಉತ್ತಮ ಬೆಲೆ ಸಿಗ್ತತೆ ಅಂತ ಎಲ್ಲ ವಿಡಿಯೋದಲ್ಲಿ ನಾನು ಹೇಳ್ತಾ ಇರ್ತೀನಿ ಸ್ನೇಹಿತರೆ. ಅದಕ್ಕಾಗಿ ಸ್ವಲ್ಪ ದಿನ ಕಾಯೋದು ಒಳ್ಳೆಯದು. ಮತ್ತು ಹಾಗಾಗಿ ವಾತಾವರಣದಲ್ಲಿ ಬದಲಾವಣೆ ಹೆಚ್ಚಿನ ಪ್ರಮಾಣದಲ್ಲಿ ದಿಲ್ಲಿ ಆಗ್ಬೋದು, ಕಲ್ಕತ್ತಾ ಆಗ್ಬೋದು, ಹೆಚ್ಚಿನ ಪ್ರಮಾಣದಲ್ಲಿ ಚಳಿಯ ವಾತಾವರಣ ಇರುವುದರಿಂದ ಇನ್ನೂ ಬರುವಂಥ ದಿನಗಳಲ್ಲಿ ಹೊರ ರಾಜ್ಯಗಳಿಗೆ ಹೆಚ್ಚಿನ ಶುಂಠಿ ಎಕ್ಸ್ಪೋರ್ಟ್ ಆಗುವ ಎಲ್ಲ ಸಾಧ್ಯತೆ ಇದ್ದು, ಬರುವ ದಿನಗಳಲ್ಲಿ ಜನವರಿ ಆಗ್ಬೋದು, ಜನವರಿ ಎಂಡ್ ಆಗಲಿ ಫೆಬ್ರವರಿ ಮೊದಲನೇ ವಾರದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ನಮ್ಮ ಶುಂಠಿ ಬೆಳೆಗೆ ಹೆಚ್ಚಿನ ಬೆಲೆ ಸಿಗುವ ಸಾಧ್ಯತೆ ಇದೆ. ಅಲ್ಲಿವರೆಗೂ ಸ್ವಲ್ಪ ಶುಂಠಿ ಬೆಳೆಗಳನ್ನು ಸ್ಟೋರೇಜ್ ಮಾಡಿ ಇಟ್ಕೊಂಡು ಉತ್ತಮ ಸಮಯದಲ್ಲಿ ಮಾರಾಟ ಮಾಡಿದರೆ ಉತ್ತಮ ಬೆಲೆ ಸಿಗ್ಬೋದು. ಹಾಗಾದರೆ ಮತ್ತು ಮುಂಬರುವ ದಿನದಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಈ ಬೀಜದ ಶುಂಠಿ ಮಾರಾಟಕ್ಕೆ ಹೆಚ್ಚಿನ ಪ್ರಮಾಣದಲ್ಲಿ ಬೇಡಿಕೆ ಇರುವುದರಿಂದ ಇನ್ನೂ ಹೆಚ್ಚಿನ ರೇಟ್ ಸಿಗುವ ಸಾಧ್ಯತೆ ಇದೆ. ಅಲ್ಲಿವರೆಗೂ ಸ್ವಲ್ಪ ಸಮಯ ಕಾದು ಮಾರಾಟ ಮಾಡಿದರೆ ಉತ್ತಮ. ಬನ್ನಿ ಸ್ನೇಹಿತರೆ, ಈಗಿನ ಕರ್ನಾಟಕದ ಅನೇಕ ಮಾರುಕಟ್ಟೆಗಳಲ್ಲಿ ಹೊಸ ಶುಂಠಿ ರೇಟ್ ನೋಡ್ಕೊಂಬರೋಣ.
ಮೊದಲನೆಯದಾಗಿ ನಮ್ಮ ಹಾಸನ ಮಾರುಕಟ್ಟೆಯಲ್ಲಿ ಇವತ್ತಿನ ಶುಂಠಿ ರೇಟ್ ನೋಡೋದಾದರೆ, ಬೆಳಗಿನ ಮಾರ್ಕೆಟ್ನಲ್ಲಿ ಇವತ್ತು ಬೆಳಗಿನ ಮಾರ್ಕೆಟ್ನಲ್ಲಿ ನಮ್ಮ ಹಾಸನದಲ್ಲಿ ಪ್ರತಿ 60 ಕೆಜಿ ಬ್ಯಾಗಿಗೆ ವಾಷಿಂಗ್ ಮಾಡಿದ ಶುಂಠಿ 2600ರಿಂದ ಹಿಡಿದು 2750ರವರೆಗೂ ಬೆಲೆ ಕಂಡಿದೆ ಅಂತ ಅನ್ಬೋದು. ಇಲ್ಲಿ ನೋಡೋದಾದರೆ ನಿನ್ನೆಕ್ಕಿಂತಲೂ ಇವತ್ತು 100-200 ರೂಪಾಯಿ ಜಾಸ್ತಿ ಆಗ್ತಾನೇ ಇದೆ. ಮತ್ತೊಂದು ಮಾರ್ಕೆಟ್ ನೋಡೋದಾದರೆ ಬೇಲೂರು. ಬೇಲೂರು ಮಾರುಕಟ್ಟೆಯಲ್ಲಿ ಪ್ರತಿ 60 ಕೆಜಿ ಬ್ಯಾಗ್ಗೆ ವಾಷಿಂಗ್ ಮಾಡಿದ ಶುಂಠಿ ಇಲ್ಲಿ 2600ರಿಂದ ಹಿಡಿದು 2800ರವರೆಗೂ ಬೇಲೂರು ಮಾರುಕಟ್ಟೆಯಲ್ಲಿ ರೇಟ್ ಕಂಡಿದೆ ಅಂತ ಅನ್ಬೋದು. ಇನ್ನೊಂದು ಮಾರುಕಟ್ಟೆ ನೋಡೋದಾದರೆ ಶಿವಮೊಗ್ಗ. ಶಿವಮೊಗ್ಗ ಮಾರುಕಟ್ಟೆಯಲ್ಲಿ ರೇಗೋಡಿ ಶುಂಠಿ ಮಾತ್ರ ಪ್ರತಿ 60 ಕೆಜಿ ಬ್ಯಾಗ್ಗೆ ವಾಷಿಂಗ್ ಮಾಡಿದ ಶುಂಠಿ 2550ರಿಂದ 2700ರವರೆಗೂ ರೇಟ್ ಕಂಡಿದೆ ಅಂತ ಅನ್ಬೋದು ಶಿವಮೊಗ್ಗ ಮಾರುಕಟ್ಟೆಯಲ್ಲಿ. ಮತ್ತೊಂದು ಮಾರುಕಟ್ಟೆ ನೋಡೋದಾದರೆ ಸಾಗರ. ಸಾಗರ ಮಾರುಕಟ್ಟೆಯಲ್ಲಿ ಪ್ರತಿ 60 ಕೆಜಿ ಬ್ಯಾಗ್ಗೆ ವಾಷಿಂಗ್ ಮಾಡಿ ಶುಂಠಿ 2600ರಿಂದ ಹಿಡಿದು 2700ರವರೆಗೂ ರೇಟ್ ಕಂಡಿದೆ ಅಂತ ಅನ್ಬೋದು ನಮ್ಮ ಸಾಗರ ಮಾರುಕಟ್ಟೆಯಲ್ಲಿ. ಮತ್ತೊಂದು ಮಾರುಕಟ್ಟೆ ನೋಡೋದಾದರೆ ಶಿರಾಳಕೊಪ್ಪ. ಶಿರಾಳಕೊಪ್ಪ ಮಾರುಕಟ್ಟೆಯಲ್ಲಿ ಪ್ರತಿ 60 ಕೆಜಿ ಬ್ಯಾಗಿಗೆ 2650ರಿಂದ ಹಿಡಿದು 2750ರವರೆಗೂ ನಮ್ಮ ಶಿರಾಳ ಮಾರುಕಟ್ಟೆಯಲ್ಲಿ ರೇಟ್ ಕಂಡಿದೆ ಅಂತ ಅನ್ಬೋದು ಇವತ್ತಿನ ಬೆಳಗಿನ ಮಾರ್ಕೆಟ್ನಲ್ಲಿ. ಮತ್ತೊಂದು ಮಾರ್ಕೆಟ್ ನೋಡೋದಾದರೆ ಮೈಸೂರು. ಮೈಸೂರು ಮಾರ್ಕೆಟ್ನಲ್ಲಿ ಪ್ರತಿ 60 ಕೆಜಿ ಬ್ಯಾಗ್ಗೆ ವಾಷಿಂಗ್ ಮಾಡಿ ಶುಂಠಿ 2500ರಿಂದ ಶುರುವಾಗಿ 2700ರವರೆಗೂ ರೇಟ್ ಕಂಡಿದೆ ಅಂತ ಅನ್ಬೋದು ಇವತ್ತಿನ ಬೆಳಗಿನ ಮಾರ್ಕೆಟ್ನಲ್ಲಿ ಮೈಸೂರಿನಲ್ಲಿ. ಮತ್ತೊಂದು ಮಾರ್ಕೆಟ್ ನೋಡೋದಾದರೆ ಯಶವಂತಪುರ. ಬೆಂಗಳೂರು ಯಶವಂತಪುರ ಮಾರ್ಕೆಟ್ನಲ್ಲಿ 2500ರಿಂದ ಶುರುವಾಗಿ ಮಧ್ಯಮ 2650, ಗರಿಷ್ಠ 2700ರವರೆಗೂ ರೇಟ್ ಕಂಡಿದೆ ಅಂತ ಅನ್ಬೋದು. ಇಲ್ಲಿ ಪ್ರತಿ 60 ಕೆಜಿ ಬ್ಯಾಗ್ಗೆ ವಾಷಿಂಗ್ ಆ್ಯಂಡ್ ಹೊಸ ಶುಂಠಿ. ಮತ್ತೊಂದು ಮಾರ್ಕೆಟ್ ನೋಡೋದಾದರೆ ನಮ್ಮ ಲೋಕಲ್ ಮಾರುಕಟ್ಟೆಯಲ್ಲಿ ಹಾವೇರಿ. ಹಾವೇರಿ ಮಾರುಕಟ್ಟೆಯಲ್ಲಿ ಇವತ್ತಿನ ದಿನ ಸ್ವಲ್ಪ 100-200 ಸ್ವಲ್ಪ ರೇಟ್ ಕಂಡಿದೆ, ಜಾಸ್ತಿ ಕಂಡಿದೆ ಅಂತ ಅನ್ಬೋದು. ಇಲ್ಲಿ ಹಾವೇರಿಯಲ್ಲಿ ಪ್ರತಿ 60 ಕೆಜಿ ಬ್ಯಾಗ್ ನೋಡೋದಾದರೆ 2600ರಿಂದ ಶುರುವಾಗಿ 2750ರವರೆಗೂ ಇಲ್ಲಿ ನಮ್ಮ ಹಾವೇರಿ ಮಾರುಕಟ್ಟೆಯಲ್ಲಿ ರೇಟ್ ಕಂಡಿದೆ ಅಂತ ಅನ್ಬೋದು. ಮತ್ತೊಂದು ಮಾರ್ಕೆಟ್ ನೋಡೋದಾದರೆ ನಮ್ಮ ಶಿರಸಿ. ಶಿರಸಿ ಮಾರ್ಕೆಟ್ನಲ್ಲಿ ರೆಗೋಡಿ ಶುಂಠಿ ಪ್ರತಿ 60 ಕೆಜಿ ಬ್ಯಾಗ್ ನೋಡೋದಾದರೆ ಇಲ್ಲಿ 2600ರಿಂದ ಶುರುವಾಗಿ 2700ರವರೆಗೂ ನಮ್ಮ ಶಿರಸಿ ಮಾರುಕಟ್ಟೆಯಲ್ಲಿ ರೇಟ್ ಕಂಡಿದೆ ಅಂತ ಅನ್ಬೋದು.
ನೋಡಿದ್ರಲ್ಲ ಸ್ನೇಹಿತರೆ, ದಿನದಿಂದ ದಿನಕ್ಕೆ ಸ್ವಲ್ಪ ನಮ್ಮ ಶುಂಠಿ ಮಾರ್ಕೆಟ್ನಲ್ಲಿ ಸ್ವಲ್ಪ ರೇಟ್ನಲ್ಲಿ ಚೇತರಿಕೆ ಕಾಣ್ತಾ ಇದೆ. ಅದಕ್ಕಾಗಿ ಮೊದಲನೇದಾಗಿ ವಿಡಿಯೋದಲ್ಲಿ ಹೇಳೋದ ಹಾಗೆ ಸ್ವಲ್ಪ ದಿನ ಕಾಯ್ದು ನಾವು ಉತ್ತಮ ಬೆಲೆ ಬಂದಾಗ ಮಾರಾಟ ಮಾಡಿದರೆ ನಮಗೂ ಲಾಭ ಆಗ್ತತಿ. ರೈತರಿಗೆ ಲಾಭ ಆದರೆ ನಮಗೂ ಲಾಭ ಆಗುತ್ತೆ. ನಾನು ಒಬ್ಬ ರೈತನಾಗಿ ಹೇಳೋದೇನಪ್ಪ ಅನ್ನೋದಾದರೆ,
ಸ್ವಲ್ಪ ದಿನ ತಾಳ್ಮೆಯಿಂದ ಇದ್ದು ಮಾರುಕಟ್ಟೆಗಳ ಆಗುಹೋಗುಗಳನ್ನ ತಿಳಿದುಕೊಂಡು ಮಾರಾಟ ಮಾಡಿದರೆ ಉತ್ತಮ. ಸ್ನೇಹಿತರೆ, ಇಲ್ಲಿವರೆಗೂ ನನ್ನ ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದ ಹೇಳುತ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ಧನ್ಯವಾದಗಳು.